ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ 10ನೇ ಶ್ಲೋಕ ಮತ್ತು ಅದರ ವಿವರಣೆಗೆ ಬಂದಿದ್ದೇವೆ. ಪ್ರತಿಯೊಂದು ಶ್ಲೋಕ ವಿವರಣೆ ತುಂಬ ಚೆನ್ನಾಗಿ ಮೂಡಿಬಂದಿದೆ ವೀಕ್ಷಕರೇ. ಆ ಮಾತೆಯ ವರ್ಣನೆಯನ್ನು ನಾವು ಕೇಳ್ತಾ ಹೋಗಬೇಕು, ತುಂಬ ಚೆನ್ನಾಗಿದೆ. ಈಗ ಬರ್ತಕ್ಕಂಥ ವಿವರಣೆಯಂತೂ ತುಂಬ ಚೆನ್ನಾಗಿದೆ, ಕಣ್ಣಿಗೆ ಕಟ್ಟುವ ಹಾಗಿದೆ. ನಮ್ಮನ್ನು ನಾವೇ ನೋಡ್ಕೊಳ್ಬೇಕು, ಆ ಥರ ಇದೆ ಆ ಒಂದು ವರ್ಣನೆ ಅಮ್ಮನ ಬಗ್ಗೆ. ಶುದ್ಧ ವಿದ್ಯಾಂಕುರಾಕಾರ ದ್ವಿಜಪಂಕ್ತಿದ್ವಯೋಜ್ವಲ ಕರ್ಪೂರವೀಟಿಕಾಮೋದ ಸಮಾಕರ್ಷ ದಿಗಂತರ. ಹೊಚ್ಚ ಹೊಸ ಹವಳದ ಕೆಂಪು ಬಣ್ಣವನ್ನು, ದೃಢತ್ವವನ್ನು, ತೊಂಡೆಯ ಹಣ್ಣಿನ ಮೃದುತ್ವವನ್ನು ಹೊಂದಿದ ತಾಯಿಯ ಅಧರಗಳು ನಸುನಗೆಯನ್ನು ಬೀರುತ್ತಾ ಕಂಡೂ ಕಾಣದಂತೆ ಹೊಳೆಯುವ ಆ ಹಲ್ಲಿನ ಸಾಲು ಅಸಾಮಾನ್ಯವಾದ ಶುದ್ಧ ವಿದ್ಯಾ, ಶ್ರೀವಿದ್ಯಾ, ಸರ್ವವಿದ್ಯೆಗಳಿಗೂ ಕಲೆಗಳಿಗೂ ಮೂಲ ಕಾರಣವಾದ ಆ ರದನ ಪಂಕ್ತಿ, ಚಂದ್ರನಂತಿರುವ ಆಕೆಯ ಮುಖಪದ್ಮ. ಮುಖವೆಂದರೆ ಸಂಸ್ಕೃತದಲ್ಲಿ ಬಾಯಿ ಎಂದರ್ಥ. ಪಚ್ಚಕರ್ಪೂರ, ಜಾಜಿಕಾಯಿ, ಜಾಪತ್ರಿ, ಕುಂಕುಮ ಕೇಸರಿ, ಏಲಕ್ಕಿ, ಲವಂಗ, ಅಡಿಕೆಗಳನ್ನು ಪುಡಿ ಮಾಡಿ ತಾಂಬೂಲದಲ್ಲಿ ಸುಣ್ಣವಾಗಿ ಹಿಂದಿನ ಕಾಲದಲ್ಲಿ ಪ್ರವಾಳ ಭಸ್ಮ, ಹವಳದ ಚೂರ್ಣ ಅಥವಾ ಭಸ್ಮ ಅಂತ ಕರೀತಾಯಿದ್ರು, ಸ್ವಲ್ಪ ಬೆರೆಸಿ ಸುಗಂಧ ಭರಿತವನ್ನಾಗಿ ಮಾಡಿದ ತಾಂಬೂಲವನ್ನು, ಅಂದರೆ ಕರ್ಪೂರ ವೀಟಿಕ ಸೇವಿಸಿದ ಆ ತಾಯಿಯ ಮಂದಸ್ಮಿತ ವದನಾರವಿಂದಳಾದ ಮರುಕ್ಷಣವೇ ಅಥವಾ ಆ ಕ್ಷಣವೇ ತಾಂಬೂಲದ ಸುವಾಸನೆ ದಿಗಂತಗಳಿಗೆ ವ್ಯಾಪಿಸಿತು. ತಾಂಬೂಲವು ಆರೋಗ್ಯಕ್ಕೆ ಒಳ್ಳೆಯದು. ದಂತಗಳಿಗೆ ಸುಣ್ಣದೊಂದಿಗೆ ವೀಳ್ಯದೆಲೆ ಅಡಿಕೆ ಮೂಲಕ ಕ್ಯಾಲ್ಶಿಯಂ ಉತ್ಪತ್ತಿಯಾಗಿ ಬಲವನ್ನು ಕೊಡುತ್ತದೆ. ಬಾಯಿಯ ದುರ್ವಾಸನೆಯೂ ಸಹ ಇಲ್ಲದ ಹಾಗೆ ಮಾಡುತ್ತದೆ. ಈಗ ಇಷ್ಟು ಬಗೆಯ ಟೂತ್ಪೇಸ್ಟ್ಗಳಿಲ್ಲದ ಕಾಲದಲ್ಲಿ ಅಡಿಕೆಯೇ ಒಂದು ಬಾಯಿಗೆ ಸುಗಂಧ ದ್ರವ್ಯ ಆಗಿತ್ತು. ಸುಗಂಧ ದ್ರವ್ಯಗಳೊಂದಿಗೆ ಕೂಡಿದ ತಾಂಬೂಲ, ಆ ಸುಗಂಧ ದ್ರವ್ಯಗಳು ಆರೋಗ್ಯವನ್ನು ಕಾಪಾಡುವಂತೆ, ತುಟಿ ಬಿರುಕು ಬೀಳದಂತೆ, ಕೆಂಬಣ್ಣ ಮಾಸಿ ಹೋಗದಂತೆ ಕಾಪಾಡುವ ಸುಲಭವಾದ ಪದ್ಧತಿಯನ್ನು ಕಂಡುಕೊಂಡಿದ್ದರು ನಮ್ಮ ಹಿರಿಯರು. ಈಗ ಕೆಂಬಣ್ಣ ಹಚ್ತಾ ಇದ್ದಾರೆ ತುಟಿಗಳಿಗೆ, ಆವಾಗ ಕೆಂಬಣ್ಣ ಹೋಗದಂತೆ ಈ ಒಂದು ತಾಂಬೂಲವನ್ನು ಹಿರಿಯರು ಬಳಸುತ್ತಿದ್ದರು. ಇದಿಷ್ಟು 10ನೇ ಶ್ಲೋಕ ಮತ್ತು ವಿವರಣೆ ವೀಕ್ಷಕರೇ. ಧನ್ಯವಾದಗಳು.